ಸ್ನೇಹಿತರೆ ನಮಸ್ಕಾರ. ನಾವಿವತ್ತು Kunigal ಪಟ್ಟಣದಲ್ಲಿದ್ದೀವಿ. ನೀವೆಲ್ಲ ಖಾತೆ ಮಾಡಿಸ್ಬೇಕು ಅನ್ನೋ ಒಂದು ಕನಸು ಕಂಡಿರ್ತೀರ. ಭೂಮಿ ತಗೊಳ್ಳೋದು ಸುಲಭ ಅಲ್ಲ, ಖಾತೆ ಮಾಡಿಸೋದು ಬಹಳ ಕಷ್ಟದ ಕೆಲಸ. ಯಾಕೆ ಅಂತ ಅಂದರೆ ಅಧಿಕಾರಿಗಳು ಯಾವ ರೀತಿ ಸ್ಪಂದಿಸ್ತಾರೆ ಅಂತ ಖಾತೆ ಮಾಡಿಸ್ದವ್ರಿಗೆ ಗೊತ್ತಾಗುತ್ತೆ. ಆದರೆ ಹಲವಾರು ಡಾಕ್ಯುಮೆಂಟ್ಸ್ ಇಲ್ಲ, ನಮ್ಗಾಗಲ್ಲ, ಹೀಗೆ ತುಂಬ ದಿನ ಸುತ್ತಿಸ್ತಾರೆ. ಆದರೆ Kunigal ಶಾಸಕರಾದ ಡಾಕ್ಟರ್ ರಂಗನಾಥ್ ಅವರು ಪ್ರತಿ ಮನೆ ಮನೆಗೆ ಹೋಗಿ ಖಾತೆ ಮಾಡಿಸುವಂಥ ಒಂದು ಆಂದೋಲನವನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಯಾವ ರೀತಿ ನಡೀತಾ ಇದೆ, ಹೇಗೆ ಅನ್ನೋದನ್ನು ನಾನು ತಿಳಿಸ್ತಾ ಹೋಗ್ತೀನಿ.
ನೀವು ಯಾವಾಗಲೂ ನಮ್ಗೆ ಹೇಳುವ್ರಿ ಎ ಖಾತಾ ಕೊಡ್ಸಿ ಕೊಡ್ಸಿ ಅಂತ, ಬಟ್ ಈ ಖಾತಾ ಕೊಡ್ತಾ ಇರೋದ್ರಲ್ಲಿ ಬಿ ಖಾತಾ ತಗೊಳ್ಳಿ. Though it is lesser in extent. ಈಗ ನಮಗೆ ನೈಂಟಿ ಡೇಸ್ ಟೈಮ್ ಕೊಟ್ಟಿದ್ರು ಸರ್ಕಾರದಿಂದ. ನಿಮ್ಮ ಯಜಮಾನ್ರಿಗೆ ಹೇಳಿ ಈ ಖಾತಾಗೆ ಅವಕಾಶ ಇದೆಯಂತೆ ಬಿ ಖಾತಾ ಮಾಡ್ಕೊಳ್ಳಿಕ್ಕೆ. ಈ ಖಾತಾ ಬಿ ಖಾತಾ ತಲೆಯಲ್ಲಿ ಇರ್ಬೇಕು. ಅದನ್ನ ನೈಂಟಿ ತರ್ಟಿ ಡೇಸ್ ಇದ್ದಿದ್ದ ಟೈಮು ಬಂದ್ ಮಾಡ್ಕೊಳಕ್ಕೆ ಹೇಳಿ.
ತೆಗೆದು ಬಿಡ್ತೀನಿ ನಿಮ್ಮನ್ನು. ಸ್ನೇಹಿತರೆ, Kunigal ಶಾಸಕರು ಬೀದಿ ಬೀದಿಗಳಲ್ಲಿ ಸುತ್ತಿ ಖಾತೆ ಮಾಡಿಸ್ಕೊಳ್ಳಿ ಅಂತ ಸಾರ್ವಜನಿಕರಿಗೆ ಅರಿವು ಮೂಡಿಸ್ತಾ ಇದ್ದಾರೆ. ಈ ಬಗ್ಗೆ ಅವ್ರು ಏನು ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ.
ಕುಣಿಗಲ್ಲಿನ ಪುರಸಭೆಯ ಆಸ್ತಿ ವಿಚಾರಗಳಲ್ಲಿ, ತೆರಿಗೆ ಕಟ್ಟಂಥ ವಿಚಾರಗಳಲ್ಲಿ ನೀವೇ ನೋಡ್ತಾ ಇದ್ದೀರಿ. ಇವತ್ತು ಎ ಖಾತಾಗಳು ಸುಮಾರು ಆರು ಸಾವಿರದ ಐನೂರಿದೆ. ಟೋಟಲ್ ಮನೆಗಳಿರೋದು ಹತ್ತು ಸಾವಿರದ ಆರುನೂರು ಮನೆಗಳಿದೆ. ಇನ್ನು ಅದೇ ಅನಧಿಕೃತವಾಗಿ ಮೂರು ಸಾವಿರದ ಏಳ್ನೂರು ಮನೆಗಳಿದೆ. ನಾವು ಸರ್ಕಾರಕ್ಕೆ ಭಾಳಷ್ಟು ಜನ ನಮ್ಮ ಪುರಸಭೆಯ ಆಸ್ತಿಗಾರ ಆಸ್ತಿದಾರರು ನಮ್ಗೆ ಏನಾರು ಮಾಡಿ ನೀವು ಒಂದು ಖಾತಾ ಕೊಡಿ, ನಮ್ಮ ಹೆಸ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದರು. ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದು. ಸುಮಾರು ಆರು ಏಳು ವರ್ಷದಿಂದ ಇದು ಬೇಡಿಕೆ ಇತ್ತು. ಈಗ ಸರ್ಕಾರದವರು ಆಯಿತು, ಅವರ ಹೆಸರಿಗೆ ಬರಲಿಕ್ಕೆ ಒಂದು ಅವಕಾಶ ಮಾಡಿಕೊಡೋಂಥದ್ದು, ಅನಧಿಕೃತವನ್ನು ಅಧಿಕೃತ ಮಾಡೋಂಥ ಒಂದು ಪ್ರಯತ್ನದಲ್ಲಿ ಬಿ ಖಾತವನ್ನು ಮಾಡಲಿಕ್ಕೆ ನಮಗೆ ಈಗ ಒಂದು ನಿಲುವಳಿ ಮಾಡಿಕೊಟ್ಟಿದ್ದಾರೆ. ಆ ಸೂಚನೆಯ ಪ್ರಕಾರ ಸರ್ಕಾರದವರ ಸೂಚನೆ ಸೂಚನಾ ಒಂದು ಏನು ಆರ್ಡರ್ಸ್ ಕೊಟ್ಟಿದ್ದಾರೆ, ಅದ್ರ ಪ್ರಕಾರ ಎಲ್ಲರೂ ಎ ಖಾತನಾರ ಮಾಡಿಸ್ಕೋಬೋದು, ಇಲ್ಲ ಬಿ ಖಾತನ ಮಾಡಿಸ್ಕೋಬೋದು. ಈ ಅವಕಾಶ ನಮಗೆ ತೊಂಬತ್ತು ದಿನ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಭಾಳಷ್ಟು ಜನಕ್ಕೆ ಸಾರ್ವಜನಿಕರ ಹತ್ರ ಇದು ಅರಿವಿರಲಿಲ್ಲ. ನಾನೇ ಒಂದು ಅಭಿಯಾನ ಮಾಡೋಣ ಅಂತೇಳಿ ಬೀದಿ ಬೀದಿಗಳಲ್ಲಿ ಹೋಗ್ತಾ ಇದ್ದೀನಿ, ಜನಕ್ಕೆ ಅರಿವು ಮೂಡಿಸ್ತಾ ಇದ್ದೀನಿ. ಯಾವ ಕಾರಣಕ್ಕೋಸ್ಕರ ನಿಮಗೆ ಎ ಖಾತಾ ಮಾಡಿಸ್ಕೋಬೇಕು, ಯಾವ ಕಾರಣಕ್ಕೋಸ್ಕರ ಬಿ ಖಾತಾ ಮಾಡಬೇಕು, ಅಟ್ಲೀಸ್ಟು ಯಾವ್ದಾರ ಒಂದು ಖಾತಾ ಇದ್ರೂ ಅವ್ರ ಹೆಸರಲ್ಲಿ ಅವರು ಆಸ್ತಿದಾರರು ಅನ್ನೋದೊಂದು ನಮ್ಮ ಪುರಸಭೆಯ ರಿಜಿಸ್ಟರ್ ಬುಕ್ಕಲ್ಲಿ ಎಂಟ್ರಿ ಆಗಲಿ ಅನ್ನೋ ಒಂದು ಪ್ರಯತ್ನದಲ್ಲಿ ಇವತ್ತು ನಾನು ಪ್ರತಿಯೊಬ್ಬರ ಮನೆಗೂ ಹೋಗೋವಂಥ ಒಂದು ಶುರು ಮಾಡಿದ್ದೇನೆ ಅಭಿಯಾನವನ್ನು. ಮುಂದಿನ ದಿನಗಳಲ್ಲಿ ಹತ್ತು ಸಾವಿರದ ಆರುನೂರು ಮನೆಗಳಿಗೂ ಯಾವ್ದಾರ ಒಂದು ಖಾತಾ ಇರಬೇಕು, ಎ ಖಾತಾನಾರು ಇರಬೇಕು, ಬಿ ಖಾತಾನಾರು ಇರಬೇಕು. ಅದನ್ನು ನಾನು ಚಳುವಳಿ ಶುರು ಮಾಡಿದ್ದೀನಿ.
ರೆಸ್ಪಾನ್ಸ್ ಯಾವ ಥರ ಇದೆ ಸರ್ ಪಬ್ಲಿಕ್ಕಲ್ಲಿ?
ಅವ್ರಿಗೆ ಪಬ್ಲಿಕ್ಕಲ್ಲಿ ಒಂದು ಜಾಸ್ತಿ ಜನಕ್ಕೆ ಇದ್ರ ಬಗ್ಗೆ ಅರಿವಿಲ್ಲ. ಎರಡನೇದು, ಎಲ್ಲೋ ಒಂದು ಕಡೆ ಬಿ ಖಾತಾ ಮಾಡಲಿಕ್ಕೆ ಹೋದರೆ ನಮ್ಗೆ ಎ ಖಾತಾ ಸಿಗಲ್ವೇನೋ ಅನ್ನೋ ಆತಂಕ ಇದೆ. ಮೂರನೇದು, ಇವತ್ತಿನ ದಿನ ಎರಡು ಪಟ್ಟು ಅವರು ವರ್ಷ ವಾರ್ಷಿಕವಾಗಿ ಕಟ್ಟೋಂಥ ಒಂದು ಫೈನ್ ವಿಚಾರದಲ್ಲಿ ಒಂದು ಸ್ವಲ್ಪ ತಳಮಳ ಇದೆ. ಸೊ ಅದನ್ನು ನಾನು ನಿವಾರಣೆ ಮಾಡೋ ಅಂಥ ಪ್ರಯತ್ನ ಮಾಡ್ತಾಯಿದ್ದೀನಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಇದು ಖಾತೆ ವಿಚಾರವಾಗಿ Kunigal ಶಾಸಕ ಡಾಕ್ಟರ್ ರಂಗನಾಥ್ ಅವರು ಮಾತಾಡಿದ್ದಂಥದ್ದು. ಹೌದು, ಯಾಕೆ ಅಂತ ಅಂದರೆ ಎ ಖಾತೆ ಅಥವಾ ಬಿ ಖಾತೆ, ಈ ಖಾತೆ ಮಾಡ್ಕೊಳ್ಳೋಕೆ ಹೋದಾಗ ಕಂದಾಯ ದುಪ್ಪಟ್ಟಾಗ್ತಿದೆ ಅನ್ನೋದು ಸತ್ಯವಾಗಿದೆ. ಅದನ್ನು ಕೂಡ ಅವರು ಪರಿಶೀಲನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆ, ಖಾತೆ ಎ ಮತ್ತು ಬಿ ಹಾಗೂ ಈಗೂ ವ್ಯತ್ಯಾಸ ಏನು ಎಂಬುದನ್ನು ನಾವು ತಿಳಿಯೋಣ.
ತಾವೀಗಾಗಲೇ ನೋಡ್ತಾ ಇರ್ಬೋದು, ಮಾನ್ಯ ಶಾಸಕರಾದ ಡಾಕ್ಟರ್ ಎಚ್ ಡಿ ರಂಗನಾಥ್ ಸಾಹೇಬರು ಮನೆ ಮನೆಗೂ ಬಿ ಖಾತೆ ಅಭಿಯಾನ ಬಗ್ಗೆ ಒಂದು awareness ಕೊಡ್ತಾ ಇದ್ದಾರೆ. ಈಗಾಗಲೇ ಸರ್ಕಾರದ ಆದೇಶದ ಪ್ರಕಾರ ಮೂರು ತಿಂಗಳು ಮಾತ್ರ ನಮಗೆ ಬಿ ಖಾತೆ ಮಾಡಿಕೊಡೋಕ್ಕೆ ಆದೇಶ ಆಗಿತ್ತು. ಹಾಗಾಗಿ ಈಗಾಗಲೇ ಅರವತ್ತು ದಿನ ಮುಗಿದಿದೆ. ಹತ್ತು ಐದು ಇಪ್ಪತ್ತೈದರೊಳಗೆ ನಾವು ಬಿ ಖಾತೆನ ಎಲ್ಲ ಕಂಪಲ್ಸರಿ ಎಲ್ಲ ಆಸ್ತಿಗಳಿಗೂ ನಾವು ಬಿ ಖಾತೆ ಕೊಡಲೇಬೇಕಾಗಿರುತ್ತೆ. ಯಾರು ಒಂದು ಎ ಖಾತೆಗಳನ್ನ ಮಾಡಿಸ್ಕೊಂಡಿಲ್ಲ ಅಂಥವ್ರು ಈಗ ಬಿ ಖಾತೆಗಳು ಮಾಡಿಸ್ಕೊಳ್ಳಿ. ಅಂತಂದರೆ ಎ ಖಾತೆ ಅಂದರೆ ಆಸ್ತಿಗೆ ಸಂಬಂಧಿಸಿ ಸ್ವತ್ತಿನ ಮಾಲೀಕತ್ವ ಸಾಬೀತುಪಡಿಸುವ ನೋಂದಾಯಿತ ಮಾರಾಟ ಪತ್ರಗಳು, ದಾನಪತ್ರ, ವಿಭಾಗ ಪತ್ರ, ಸರ್ಕಾರ ಅಥವಾ ಸರ್ಕಾರದ ನಿಯಮ ಮಂಡಳಿಗಳಿಂದ ನೀಡಲಾದ ಹಕ್ಕುಪತ್ರಗಳು. ಅಂತಂದರೆ D C conversion, town planning, ಗ್ರಾಮ ಠಾಣ ಇರ್ತಕ್ಕಂಥ ಆಸ್ತಿಗಳಿಗೆ ನಾವು ಎ ಖಾತೆ ಕೊಡ್ತಾ ಇದ್ದೀವಿ. ಗ್ರಾಮ ಠಾಣ, D C conversion, town planning ಇಷ್ಟು ಡಾಕ್ಯುಮೆಂಟ್ಸ್ ಇರಬೇಕು. ಇದನ್ನು ಬಿಟ್ಟು ಕೆಲವರು ಈಗ ಡಿ ಸಿ ಕನ್ವರ್ಷನ್ ಮಾತ್ರ ಆಗಿರುತ್ತೆ, town ಪ್ಲಾನಿಂಗ್ ಇಲ್ಲ ಅಂತ ಹೇಳಿರ್ತಾರೆ. ಅಂಥವ್ರಿಗೆ ನಾವು ಯಾವುದೇ ಖಾತೆ ಮಾಡಿಕೊಡ್ತಾ ಇರಲ್ಲ. ಅಂಥವ್ರಿಗೆ ಮತ್ತು ಬಿಲ್ಡಿಂಗ್ ಲೈಸೆನ್ಸ್ ಇರಲ್ಲ ಕೆಲವ್ರಿಗೆ, ಅಂಥವ್ರು ಮನೆ ಕಟ್ಕೊಂಬಿಟ್ಟಿದ್ದಾರೆ, ಇದೆಲ್ಲ ಅನಧಿಕೃತ ಆಸ್ತಿಗಳಾಗತ್ತೆ. ಅಂಥವ್ರಿಗೋಸ್ಕರನೇ ಸರ್ಕಾರ ಈಗ ಬಿ ಖಾತೆ ಅಂತ ಬಿಟ್ಟಿದ್ದಾರೆ. ಯಾವುದೋ ಒಂದು town ಪ್ಲಾನಿಂಗ್ ಇರಲ್ಲ ಮತ್ತು ಗ್ರಾಮ ಠಾಣ ಇರಲ್ಲ, ಅಂಥವ್ರಿಗೆ ಒಂದು ಡಾಕ್ಯುಮೆಂಟ್ಸ್ಗಳು ಏನೂ ಇರಲ್ಲ. ಅವ್ರಿಗೆ ಜಸ್ಟ್ ದಾನಪತ್ರ, ಮಾರಾಟ ಪತ್ರ ಈ ಥರ ಮಾತ್ರ ಇರುತ್ತೆ, ಬಿಲ್ಡಿಂಗ್ ಲೈಸೆನ್ಸ್ಗಳಿರಲ್ಲ. ಇಂಥವಕ್ಕೆಲ್ಲ ನಾವು ಬಿ ಖಾತೆ ಅಂತ ಕೊಡ್ತಾ ಇದ್ದೀವಿ. ಆ ಸರ್ಕಾರದ ಆದೇಶ ಪ್ರಕಾರ ಈಗಾಗಲೇ ನಾವು ಕ್ರಮ ಕೈಗೊಂಡು ಸಪ್ರೇಟ್ ಹೆಲ್ಪ್ ಡೆಸ್ಕು ಇದೆಲ್ಲ ಅರೇಂಜ್ ಮಾಡಿಕೊಂಡು ಮತ್ತು ಏನು ಹೆಚ್ಚಿಗೆ ಮ ಒಂದು ಸ್ಟಾಫ್ ಬೇಕಾಗಿರುತ್ತೆ ಅದನ್ನೆಲ್ಲ ತೊಗೊಂಡು ಈಗಾಗಲೇ ನಾವು ತುಂಬ ಚುರುಕಿನಿಂದ ಕೆಲಸ ಮಾಡ್ತಾ ಇದ್ದೀವಿ. ಈಗ ಎರಡು ತಿಂಗಳಲ್ಲಿ ನಾವು ಎಷ್ಟು ನಮಗೆ ಅಪ್ಲಿಕೇಶನ್ಸ್ ಬಂದಿದೆಯೋ ಅಂಥದ್ದೆಲ್ಲ ಕ್ಲಿಯರ್ ಮಾಡಿದ್ದೀವಿ. ಎಲ್ಲರಿಗೂ ಬಿ ಖಾತೆ ಕೊಟ್ಕೊಂಡು ಬಂದಿದ್ದೀವಿ.
ಈ ಖಾತಾ
ಈ ಖಾತಾ ಹಾಂ ಈ ಖಾತಾ ಕೊಡ್ತಾ ಇದ್ದೀವಿ. ಅಂದರೆ ಈ ಖಾತಾ ಅಂದರೆ ಎ ಮತ್ತು ಬಿ ಎರಡು, ಅಧಿಕೃತ ಮತ್ತು ಅನಧಿಕೃತ ಅಂತ ಬರುತ್ತೆ. three ಎ ಅಂತಂದರೆ ಅಧಿಕೃತ ಆಸ್ತಿ, three ಎ ಅದು ಬಿ ರಿಜಿಸ್ಟರ್ ಬರುತ್ತೆ, ಅದು ಬಿ ಖಾತೆ ಅಂತ ಅಂದ್ಬಿಟ್ಟು.
ಅಲ್ಲ, ಈ ಖಾತಾ ಅಂದ್ರೆ ಏನು?
ಈ ಖಾತಾ ಅಂದರೆ ಎಲೆಕ್ಟ್ರಾನಿಕ್, ಎಲೆಕ್ಟ್ರಾನಿಕ್ ಖಾತೆ ಮೊದಲು ಕೈ ಬರಹದಲ್ಲಿ ಕೊಡ್ತಿದ್ರು, ಇವಾಗ ಎಲೆಕ್ಟ್ರಾನಿಕ್ ಖಾತಾ ಅಂತಂದರೆ ಫಸ್ಟಿಂದಲೇ ಎಲೆಕ್ಟ್ರಾನಿಕ್ ಇದೆ, ಕಂಪ್ಯೂಟ್ರೈಸ್ಡ್. ಅದು ಬರೀ ಎ ಮಾತ್ರ ಅಂತ ಕೊಡ್ತಿದ್ವಿ. ಏನು D C conversion, town planning, ಗ್ರಾಮ ಠಾಣ, ಅಧಿಕೃತ ಆಸ್ತಿಗಳು, ಈ ಇಂಥದಕ್ಕೆ ಮಾತ್ರ ನಾವು ಎ ಖಾತಾ ಅಂತ ಕೊಡ್ತಾ ಇದ್ವಿ. ಅದು ಇಲ್ಲದೆ ಇರ್ತಕ್ಕಂಥವ್ರು, ಡಾಕ್ಯುಮೆಂಟ್ಸ್ಗಳು ಇಲ್ಲದೆ ಇರೋದಂಥವ್ರಿಗೆ ಬಿ ಖಾತೆ ಅಂತ ಕೊಡ್ತಾ ಇದ್ವಿ.
ಸ್ನೇಹಿತರೆ, ಕೇಳಿದ್ರಲ್ಲ, ಎ ಖಾತಾ ಅಂದ್ರೇನು, ಬಿ ಖಾತಾ ಅಂದ್ರೇನು? ಮೊದಲು ಪುಸ್ತಕದಲ್ಲಿ ಬರೀತಾ ಇದ್ದ ಖಾತೆಯನ್ನು ಕಂಪ್ಯೂಟರೀಕರಣ ಮಾಡಿದ್ಮೇಲೆ ಅದಕ್ಕೆ ಈ ಖಾತಾ ಅಂತ ಹೇಳಿ ಕರೀತಾರೆ. ಏನೇ ಆಗಲಿ, ಆದರೆ ಉತ್ತಮವಾದ ಒಂದು ಒಳ್ಳೆಯ ಕೆಲಸ ಆಗ್ತಿದೆ. ಖಾತೆ ಮಾಡಿಸೋದಕ್ಕೆ ಅಂತ ಪ್ರತಿದಿನ ಪುರಸಭೆಗೆ ಅಲಿತಾ ಇದ್ದ ಸಾರ್ವಜನಿಕರಿಗೆ ಮುಕ್ತಿ ಸಿಗಲಿ. ಈ ಕಾರ್ಯಕ್ರಮ ಪ್ರತಿಯೊಬ್ಬರಿಗೂ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಅದೇ ಈ ಸಂಬಂಧ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಅದೇ ರೀತಿ ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.